ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಹತ್ತಿಗೂಡೂರು ಕ್ರಾಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಿಡಿಯೋ. ಇದು ಎಲ್ಲಿಂದ ಅಂದರೆ ಆದೋನಿಂದ ವಾಪಿಗೆ DOC load ಮಾಡ್ಕೊಂಡು ಹೋಗ್ತಿರೋದು. ಮೊನ್ನೆ ಹೋಗಿದ್ನಲ್ಲ, ಅದೇ ಲೋಡ್ ಮಾಡ್ಕೊಂಡು ಹೋಗ್ತಿರೋದು ಸೆಕೆಂಡ್ ಟ್ರಿಪ್ಪನ್ನು. ನಮಗೆ ಇದು ಗುರು UPಗೆ ಲೋಡ್ ಬಂದಿತ್ತು, ಹೋಗ್ಲಿಲ್ಲ ನಾನು, ಬೇಡ ಅಂತೇಳಿ ಸುಮ್ಮನೆ ಅದೇ. ಅಲ್ಲಿಂದ ದೂರ ಆಗ್ತೈತೆ ಒಬ್ಬನಿಗೆ ಓಡ್ಸೋಕ್ಕೆ. ಹೋಗ್ತೀನಿ, ಹೋಗ್ಬೇಕಾದ್ರೆ ಏನು ತೊಂದರೆ ಇಲ್ಲ. ಒಂದು ದಿವಸ ಎರಡು ದಿವಸ ಲೇಟ್ ಆಗ್ತದೆ. ಆ ಕಡೆಯಿಂದ ಆಲೂಗಡ್ಡೆ ತುಂಬ್ಕೊಂಡು ಬರೋಕ್ಕಾಗಲ್ಲ. ನಮ್ಮ ಸಾವ್ಕಾರರು ಒಬ್ಬನೇ ಏನು ಹೋಗ್ತೀವಿ ಬಿಡು ಅಷ್ಟು ದೂರ ಆಲೂಗಡ್ಡೆ ತುಂಬ್ಕೊಂಡು ಬರೋದು ಅಂತಂದರು. ಸರಿ ಅಂತೇಳಿ ವಾಪಿಗೆ ಲೋಡಿಗೆ ಬಂದ್ವಿ. MT ಬಂದು ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಮಗೆ ಕಾನ್ಪುರಿಗಿತ್ತು ಲೋಡು ಭದ್ರಾವತಿಯಿಂದ, ಬೇಡ ಅಂತೇಳಿ ಸುಮ್ಮನೆ ಅದೇ ಇಲ್ಲೇ ಹೋಗ್ತಾ ಇದೀವಿ. ನೋಡಿ ಹೆಂಗ್ ಕಾಣ್ತಿದೆ ಸುತ್ತಮುತ್ತ. ಈ ಟ್ರಿಪ್ಪು ಯಾರನ್ನ ಜೊತೆ ಕರ್ಕೊಂಡು ಹೋಗೋಣ ಅಂತ ಇದ್ದೆ, ಫೋನ್ ಮಾಡಿದೆ. ನಮ್ಮ ಹುಡುಗ ನೆಕ್ಸ್ಟ್ ಟ್ರಿಪ್ ಬರ್ತೀನಿ ಅಂದ, ಅವನಿಗೆ ಕರ್ಕೊಂಬರೋದು. ಕ್ಯಾಮ್ರಾಮ್ಯಾನು ಅವನೇ ಪಟ್ಟು, ಅವನಿಗೆ ವಿಡಿಯೋ ಮಾಡ್ರಿ ಅಂತ ಹೇಳೋದು. ಹೋಗ್ತಾ ಇದೀವಿ. ಈ ಕಡೆ ಗದ್ದೆಗೆ ಗದ್ದೆ ತುಂಬ್ದಂಗೆ ತುಂಬಿಟ್ಟತೆ, ಗದ್ದೆ ಮಾಡಕ್ ಸ್ಟಾರ್ಟ್ ಮಾಡ್ಯಾರೆ ಇಲ್ಲಾಲೆ. ನೋಡಿ ಸೂಪರ್ ಆಗಿದೆ. ಇಷ್ಟೊತ್ತಿಗೆ ಎಲ್ಲೋ ಇರ್ತಿದ್ವಿ ಗುರು, ರಾತ್ರಿ ಬಂದು ಯಾದಗಿರಿನ ಎಲ್ಲ ದಾಟಿ ಫುಲ್ಲು ನಿದ್ದೆ ಅಂದ್ರೆ ನಿದ್ದೆ ಬರೋದು ಬೆಳಗಿನ ಜಾವದಾಗೆ. ಅಲ್ಲಿ ಬಂದು ಸೈಡ್ಗೆ ಹಾಕಿದ್ದೆ. ಇವಾಗ ಗುಲ್ಬರ್ಗಾಗ ಎಂಟ್ರಿ ಆದೆ ನೋಡಿ, ಗುಲ್ಬರ್ಗ ಬೈಪಾಸ್ನಾಗ ಹೋಗ್ತಿರೋದು. ಇಷ್ಟ ತಕ್ಕನ ಮಳೆ, ವಿಚಿತ್ರ ಮಳೆ ಹೊಡೆದ್ಬಿಡ್ತು, ದಾರಿನೇ ಕಾಣಂಗಿಲ್ಲ ಅಂತ ಮಳೆ ಹೊಡೆದ್ಬಿಡ್ತು. ಆದ್ರೆ ಈ ಗುಲ್ಬರ್ಗ ಬೈಪಾಸ್ನಾಗೆ ಏನ್ ಮಾಡಿದ್ರು ದಾರಿನೇ ಸಾಕ್ತಾ ಇಲ್ಲ ನನ್ಗೆ. ಭಾಳ ಬೇಜಾರಾಗ್ಬಿಡ್ತೈತೆ ಗುಲ್ಬರ್ಗದ ಮೇಲೆ ಹೋಗೋಕೆ. ಆ ಕಡೆ ಇನ್ನೊಂದು ದಾರಿ ಐತೆ, ಅಲ್ಲಿ ಹೋಗ್ತಿದ್ವಿ, ಸೇಮ್ ಕಿಲೋಮೀಟರ್ ಆಗುತ್ತೆ ಅದನ್ನು ಬಂದ್.
ಈ ಟ್ರಿಪ್ ಸಿಂಗಲ್ ಹೋಗ್ತಿರೋದು, ಒಬ್ಬನೇ ಸಿಂಗಲ್ ಅಣ್ಣ ಹೋಗ್ತಿರೋದು. ನೆಕ್ಸ್ಟ್ ಟ್ರಿಪ್ ಬರ್ತಾನೆ ನಮ್ಮ ಕ್ಯಾಮ್ರಾಮ್ಯಾನು. ಈ ಟ್ರಿಪ್ ಏನು ಬರೋಲ್ಲ, ಈ ಟ್ರಿಪ್ ಒಬ್ಬನೇ ಹೋಗಿ ಬರೋದು. ನೆಕ್ಸ್ಟ್ ಟ್ರಿಪ್ ನಮ್ಮ ಹುಡುಗ ಬರ್ತಾನೆ, ಅವನಿಗೆ ಕರ್ಕೊಂಡು ಹೋಗೋಣ. ಈ ಸದ್ಯ ಈಗ ಒಂದು ಟ್ರಿಪ್ ಹೋಗಿ ಬಂದ್ರೆ ಆತು. ನೆಕ್ಸ್ಟ್ ಟ್ರಿಪ್ಪಿಂದ ದಿಲ್ಲಿ ಮತ್ತು ಪಂಜಾಬ್ ಸೈಡ್ ಹೋದ್ರೆ ಆಯ್ತು. ಹಾಂ ಬಂದೆ ಬಂದೆ, ನಡಿ ನಡಿ ನಡಿ. ಯಾರೋ ನಮ್ಮ ಸಬ್ಸ್ಕ್ರೈಬರ್ ಯಾರೋ ನೋಡ್ಕೊಂಡು ಹೋಗ್ತಾನೆ ಟೆಂಪೋದಾಗೆ. ಮುಂದೆ ಎಲ್ಲ ನಾನು ನಿಲ್ಸಿದ್ರೆ ಸಿಗಲ್ಲ, ಇಲ್ಲಾಂದ್ರೆ ಹೋಗೋಣ ಬನ್ನಿ. ಗುರು ಅಳ್ಳಂದ ರೋಡ್ ಇನ್ ವ್ಯೂ, ಅಳ್ಳಂದ ರೋಡ್ನಾಗ ಹೋಗ್ತಾ ಇರೋದು. ಅಂದ್ರೆ ಟ್ರಾಫಿಕ್ಕು ಒಂದು ಲೆಕ್ಕಕ್ಕೈತೆ. ಈ ಸಿಮೆಂಟ್ ಗಾಡರಿಂದ ಭಾಳ ಟ್ರಾಫಿಕ್ ಆಗೋದು, ಯಾಕಂದ್ರೆ ಅವರು ಹೋಗೋದಿಲ್ಲ, ಸ್ಪೀಡ್ ಭಾಳ ಕಮ್ಮಿ ಮೇಂಟೈನ್ ಮಾಡೋದು, 40-45 ಸ್ಪೀಡ್ ಹೋಗೋ ಗಾಡಿಯವ್ರು ಅವ್ರ ಹಿಂದೆ ಹೋಗ್ತಾನೆ ಇರ್ಬೇಕು, ಹಂಗಾಕತ್ ನೋಡಿ. ಇವರಿಂದಾನೇ ಟ್ರಾಫಿಕ್ ಭಾಳ ಆಗೋದು ಈ ರೋಡಲ್ಲಿ. ಇವ್ರೊಂದು ಸ್ವಲ್ಪ ತುಳಿದ್ಬಿಟ್ರೆ ಯಾವ ಟ್ರಾಫಿಕ್ಕು ಕಾಣಲ್ಲ.
ಅಣ್ಣ ಯಾವ್ದೋ ಗಾಡಿ ಕೆಳಗ್ ಕಟ್ಟಿದಾನೆ ಬಾವುಟನ, ಮೇಲ್ ಕಟ್ಬೇಕು, ನಾವು ಕಟ್ಟಿದೀವಲ್ಲ ಆ ತರ. ಆ ಕೆಳಗ್ ಕಟ್ಟಿರೋದ್ ಪೊಲೀಸ್ನವ್ರು ನೋಡಿದ್ರೆ ಪಕ್ಕ ಅವನಿಗೆ ಕೇಸ್ ಹಾಕ್ತಾರೆ. ಇವತ್ತು ಆಗಸ್ಟ್ 15 ಬೇರೆ, ಆದ್ರೆ ಕೆಳಗ್ ಕಟ್ಗೆ ಬಂದಾನೆ. ಏನು ಬುದ್ಧಿವಂತನ ಏನು ದೇವ್ರಿಗೆ ಗೊತ್ತು ಗುರು. ಕೆಳಗ್ ಕಟ್ಲೇಬಾರ್ದು ಅದು ಬಾವುಟ. ನಾವ್ ಯಾವತ್ತಿದ್ರು ಬಾವುಟನ ತಲೆ ಎತ್ತಿ ನೋಡ್ಬೇಕು, ತಲೆ ತಗ್ಸಿ ನೋಡ್ಬಾರ್ದು ಬಾವುಟನ. ಹಂಗ್ ಕಟ್ಬೇಕು ಮೇಲೆ. ನಾವೊಂದಲ್ಲ, ಎದುರಿಗೆ ಬರೋದು ಯಾರೇ ಬರ್ಲಿ ಬಾವುಟ ತಲೆ ಎತ್ತಿ ನೋಡ್ಬೇಕು, ಆ ತರ ಕಟ್ಬೇಕು ಗುರು. ಇವ್ರು ಕೆಳಗ್ ಕಟ್ಟಿದಾನೆ, ಪೊಲೀಸ್ನವ್ರು ಎಲ್ಲ ನೋಡಿದ್ರೆ ಕೇಸ್ ಹಾಕ್ತಾರೆ, ಹಾಕ್ಸ್ಕೊಂಡ್ಲೆ. ಅದು ಬಾವುಟನು ಇರಬಾರ್ದು ಬಹಳ ದಿವಸ, 24 ಅವರ್ಸ್ ಅಷ್ಟೇ ಟೈಮು, ಅಷ್ಟ್ರೊಳಗೆ ತೆಗೆದು ಬಿಡ್ಬೇಕು ಬಾವುಟನ. ಇವಾಗ ನಾನು ಕಟ್ಟಿದ್ದೀನಿ ನೋಡಿ, ಲೆಫ್ಟ್ ಸೈಡಿಗೆ ಕಾಣ್ತಿದೆ. ಇನ್ನೊಂದು ಬಾವುಟ ರೈಟ್ ಸೈಡಿಗೆ ಕಟ್ಟಿಲ್ಲ, ನಾನು ಕ್ಯಾಬಿನ್ ಮೇಲೆ ಕಟ್ಟಿದ್ದೀನಿ. ಅದನ್ನ ತೋರಿಸ್ತೀನಿ ತಡ್ರಿ, ಅಲ್ಲೆಲ್ಲ ನಾನು ಸ್ಟಿಕ್ ಹಾಕಿ ವಿಡಿಯೋ ಮಾಡಿ. ಇವತ್ತು ರಾತ್ರಿ 12 ಗಂಟೆಗೆ ಬಿಚ್ಚೋದು, ಇಲ್ಲಾಂದ್ರೆ ನೋಡೋದು. ಹಂಗೆ ಒಂದ್ ರೌಂಡ್ ಊರಿಗೆ ಹೋಗೋ ತನಕ ನಾ ಹಂಗೆ ಬಿಡ್ತೀನಿ. ಯಾರನ್ನ ಪೊಲೀಸ್ನವ್ರು ಕೇಳಿದ್ರೆ ಪಟ್ಟನಂಗೆ ಹಂಗೆ ಬಿಚ್ಚಿಟ್ಬಿಡೋದೆ, ಇಲ್ಲಾಂದ್ರೆ ಹಂಗೆ ಊರಿಗನ್ನ ಹಂಗೆ ತಗೊಂಡೋಗೋದು, ಊರಿಗೆ ಹೋಗಿ ಬಿಚ್ಚಿ ಕ್ಲೀನಾಗಿ ತೊಳ್ದು ಮನೆಗಿಡೋದು. ಇವತ್ತು ನಮ್ದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜನ್ಮದಿನ ಬೇರೆ ಇವತ್ತು. ಅದನ್ನು ಫುಲ್ ಜೋರೈತೆ ಎಲ್ಲಿ ನೋಡಿದ್ರು. ಎಲ್ಲರ್ಕಿನ್ನ ಜೋರು ಅಂದ್ರೆ ನಮ್ದು ಸ್ವಾತಂತ್ರ್ಯ ದಿನಾಚರಣೆ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆದ ಶುಭಾಶಯಗಳು ಗುರು. ನೀವು ವಿಶ್ ಮಾಡಿ, ನಾನು ವಿಶ್ ಮಾಡಿದ್ದೀನಿ. ಬನ್ನಿ ಹೋಗಮ್ಮ. ಬಾವುಟನ್ ಕಟ್ಟೋದ್ ಕಟ್ತೀರಾ, ಬೈಕಿಗೆ ಕಟ್ರಿ, ಯಾತಕ್ಕನ್ನ ಕಟ್ರಿ, ನಮ್ಕಿನ್ನ ಮೇಲೆ ಇರ್ಬೇಕು ಬಾವುಟ, ಆ ತರ ಕಟ್ರಿ. ಇಲ್ಲಿ ಹಳ್ಳಂದಕ್ಕೆ ಬಂದ್ರೆ ಹಳ್ಳಂದದಾಗೆ ಅಂಬೇಡ್ಕರ್ ಮತ್ತೆ ಬುದ್ಧನ ವಿಗ್ರಹ ಇಟ್ಕೊಂಡು ಮೆರವಣಿಗೆ ಮಾಡ್ತಾ ಇದ್ದಾರೆ. ಇದು ಏನಕ್ಕೆ ಅನ್ನೋದು ಗೊತ್ತಿಲ್ಲ. ಫುಲ್ DJ ಹಾಕ್ಯಂಡು ಎಲ್ಲ ಕುಣಿತಾ ಇದಾರೆ. ನಮಗಂತೂ ಭಾಳ ತೊಂದರೆ ಆಗ್ಬಿಡ್ತು. ಟ್ರಾಫಿಕ್ಕು ಅಂದರೆ ಟ್ರಾಫಿಕ್ಕು. ಹಿಂದಿಂದೆ ಹೋಗ್ತಾ ಇದೀವಿ. ಆ ಕಡೆಗೆ ಒಂದ್ಸಲಿ ಹೋಗೋದು, ಈ ಕಡೆಗೆ ಒಂದ್ಸಲಿ ಬರೋದು. ಇವಾಗ ಈ ಕಡೆ ಬಿಟ್ಟರು ಆ ಕಡೆ ಹೋಗೋಣ ಅಂತೇಳಿ ಆ ಕಡೆ ನೋಡಿದರೆ ಆ ಕಡೆ ಮುಂದೆ ಹೋತು. ಈ ಕಡೆ ರೋಡ್ ಬೇರೆ ಚಿಕ್ಕದೈತೆ. ಈ ಕಾರು ಆಟೋ ಎಲ್ಲ ರೋಡ್ ಮೇಲೆ ನಿಂತಿದ್ದಾವೆ, ಫುಲ್ ಜಾಮು. ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಮೆರವಣಿಗೆ ಐತಂತ ನಾನು ನೋಡಿದರೆ ಇದೇನು ಮಾಡ್ತಾಯಿದ್ದಾರೆ. ಇವತ್ತು ಮೋಸ್ಟ್ಲಿ ಇರ್ಬೋದೇನೋ ಬುದ್ಧಂದು ಅಂಬೇಡ್ಕರ್ದು ಜಯಂತಿ. ಏನಕ್ಕೆ ಮಾಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ. ಫುಲ್ ಟ್ರಾಫಿಕ್ಕು. ಇವಾಗ ಬಸ್ ಸ್ಟ್ಯಾಂಡ್ ಒಳಗೆ ಹೋಗ್ರಂದ್ರು, ಬಸ್ ಸ್ಟ್ಯಾಂಡ್ ಒಳಗೆ ಹೋಗಕ್ಕೆ ಜಾಗ ಇರಲಿಲ್ಲ, ಅದಕ್ಕೆ ಇಲ್ಲೇ ಮೇಲೇನೆ ಹೋಗ್ತಾ ಇದೀವಿ ನೋಡಿ. ಈ ಬೈಕ್ನವ್ರು ಒಂದು ಗುರು ಸಣ್ಣ ಸಣ್ಣಗೆ ಬರ್ತಾರೆ, ಆ ಕಡೆ ಎಲ್ಲ ಆರಾಮಾಗಿ ಹೋಗ್ಬೋದು ಇವರು, ಏನು ತೊಂದರೆ ಇರಲ್ಲ. ತಿರ್ಗಾ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಒಳಗೆ ಬಂದ್ವಿ. ಬಸ್ ಸ್ಟ್ಯಾಂಡ್ ಒಳಗೆ ಸುತ್ತಾರ್ಕೊಂಬರ್ರಿ ಅಂತ ಕಳಿಸಿದ್ರು. ನಾವು ಈ ಕಡೆ ಬಸ್ ಸ್ಟ್ಯಾಂಡ್ ಸುತ್ತಾರ್ಕೊಂಡು ಹೋಗೋದ್ರಾಗ ಅವ್ರು ಈ ಕಡೆ ಬಂದು ನಿಂತ್ಕೊಂತಾರೆ, ಮತ್ತೆ ಜಾಮ್ ಆಗುತ್ತೆ. ಜನ ಎಲ್ಲ ನೋಡ್ತಾ ಇದಾರೆ, ಈ ಲಾರಿ ಯಾಕೆ ಬಸ್ ಸ್ಟ್ಯಾಂಡ್ ಒಳಗೆ ಬರ್ತಾ ಇದ್ದಾವೆ, ಬಸ್ ಸ್ಟ್ಯಾಂಡ್ ಒಳಗೆ ಬರ್ತಿದ್ದಾವೆ ಲಾರಿ ಅಂತಂದು ಬಸ್ ಸ್ಟ್ಯಾಂಡ್ ಗ್ಲಾಸ್ ಕಳಿಸ್ತಾ ಇದಾರೆ. ಅವರೇ ಕಳಿಸಿದ್ರು ಪೊಲೀಸ್ನವರು. ಈ ಕಡೆ ಸುತ್ತಾರ್ಕೊಂಡು ಹೋಗ್ತಾ ಇದೀವಿ, ಮತ್ತೆ ರೋಡಿಗೆ ಬರ್ತಾರೆ ಅವರು.
ಮತ್ತೆ ನಿಂತ್ಕೊಂತೈತೆ. ಅಲ್ಲಿ ಗಾಡಿ ನಿಂತ್ಬಿಟ್ಟದ ನೋಡಿ ಇಲ್ಲಿ ಅಣ್ಣಚ್ಚಿ ಗಾಡಿ. ಇದು ಹೋದ್ಮೇಲೆ ಹೋಗೋಣ ಬನ್ನಿ, ಮತ್ತೇನು ಮಾಡ್ತೀರಿ ನಿಧಾನ.
ಗುರು, ಹಳ್ಳನ್ ದಾಟ್ ಬರೋಕ್ಕೆ ಕಮ್ಮಿ ಅಂದ್ರೆ ಒಂದ್ ಗಂಟೆ 1.5 ಗಂಟೆ ಆಯ್ತು. ಯಾಕಂದ್ರೆ ಹಳ್ಳನ್ನ ಇವತ್ತು ಅಂಬೇಡ್ಕರ್ದು ಮತ್ತೆ ಬುದ್ಧನ ವಿಗ್ರಹ ಇಟ್ಕೊಂಡು ಮೆರವಣಿಗೆ ಮಾಡೋರು. ಇವಾಗ ಅಂಬೇಡ್ಕರ್ ಜಯಂತಿ ಇಲ್ಲ ಏನಿಲ್ಲ, ಇವಾಗ ಏನಕ್ಕೆ ಮೆರವಣಿಗೆ ಮಾಡೋರು ಗೊತ್ತಿಲ್ಲ. ಅದು ಯಾವ ಸಾಂಗ್ ಹಾಕ್ಕೊಂಡು ಮಾಡೋರು ಏನೋ, ಒಂಚೂರು ಏನೇನು ಅರ್ಥ ಆಗ್ಲಿಲ್ಲ ನನಗೆ. ಒಂದು ಗಂಟೆ ಆಯ್ತು ಗುರು ದಾಟೋಷ್ಟೊತ್ತಿಗೆ. ದಾಟ್ ಬಂದೆ. ಬಂದ್ ನೋಡಿದ್ರೆ ಮೊನ್ನೆ ಬಂದಾಗ ಸಣ್ಣ ಗುಂಡಿ ಇತ್ತು ಹೋದ್ ಟ್ರಿಪ್ನಾಗೆ, ಈ ಟ್ರಿಪ್ನಾಗ ದೊಡ್ಡ ಗುಂಡಿ ಹಾಕ್ಬಿಟ್ಟಿದಾವ ಅಲ್ಲೇ ಈ ರೋಡ್ನಾಗೆ. ನೋಡಿ ಎಷ್ಟು ದೊಡ್ಡ ಗುಂಡಿಗಳು ಹಾಕ್ಬಿಟ್ಟಿದಾವೆ. ಇದು ನಮ್ ಬಾರ್ಡರ್ ದಾಟೋವರೆಗೆ ಅಷ್ಟೇ. ಇದು ಸೆಂಟರ್ನಾಗೆ ರೋಡ್ ಮಾಡಲ್ಲ, ಅವರು ಮಾಡಲ್ಲ, ನಮ್ಮರು ಮಾಡಲ್ಲ, ಹಂಗೈತಿ ಇದು ನೋಡಿ. ಸೆಂಟ್ರಾಗ ಒಂದ್ 5-6 ಕಿಲೋಮೀಟರ್ ಗುಂಡಿ ಅಂದ್ರೆ ಗುಂಡಿ. ಅಲ್ಲಿ ಮುಂದೆ ಒಂದು ಇದು welcome board ಐತೆ, ಅದ್ ದಾಟ್ತೈತಿ ಅತ್ಲಾಗ ಮಹಾರಾಷ್ಟ್ರ. ಅಲ್ಲಿನೂ ಒಂದು 4-5 ಕಿಲೋಮೀಟರ್ ಗುಂಡಿ ಬಿದ್ದಾವೆ. ನೋಡೋಣ ಇದು ರೋಡಿನ ಎಲ್ಲಿವರೆಗೂ ಮಾಡ್ತಾರೋ, ಯಾವಾಗ ಬಿಡ್ತಾರೋ ಏನೋ, ತಲೆ ಕೆಟ್ಟೋಗೈತೆ. ಫುಲ್ ಮಳೆ ಮಾಡ ಹಾಕ್ಬಿಟ್ಟದ್ ಗುರು ಮುಂದೆ. ವಿಚಿತ್ರ ಮಳೆ ಹೊಡಿತೈತೆ ಮುಂದೆ. ಇವಾಗೇನ್ ಸದ್ಯ ಮಳೆ ಬರ್ತಿಲ್ಲ. ಇದ್ರಾಗು ತಗ್ಗು ಗುಂಡಿ ರೋಡ್ನಾಗು ಇವ್ರು ಯಾರು ಅಣ್ಣೋರು ಹೆಸರು ಕಾಳನ್ನ ರೋಡಿಗೆ ಒಣಗಿ ಹಾಕಿದ್ದಾರೆ ನೋಡಿ. ಬಂದ್ಬಿಟ್ಟದ್ ಗುರು ಅಲ್ಲಿ ಹೆಸರು ಕಾಳು ಇಲ್ಲ, ಹಸ್ರು ಕಾಣ್ತಿರೋದು ಅದೇ ನೋಡಿ ಹೆಸರು ಕಾಳು ಇದು. ಅಲ್ಲಿ ತೆಗೆದ್ ಮಿಷಿನ್ ಹೊಡಿಸ್ಬಿಟ್ಟಿದ್ದಾರೆ. ನಿಲ್ಲಣ, ಎಲ್ಲಿಗ್ ಬರ್ತೀಯ ಗುರು? ನಿಮ್ದಿಲ್ಲ ಊರಂತ ಹೇಳಲ್ಲ ಬುದ್ಧು. ನಿನ್ನಪ್ಪನ ಹೋಗೋ, ಆ ಕಡೆ ಬಂದ್ ಸಿಗೋ ಆಯ್ತು ನಿನಗೆ. ಗಾಡಿ ಹತ್ರಕ್ ಬಂದ್ರು ಡಿಪ್ಪರ್ ಹೊಡಿತಾನೆ ಸೋದಿಕೆ ರಂಗ. ಏನು ಇವ್ರು ಬಂದ ಏಟಿಗೆ ದಾರಿ ಬಿಟ್ಬಿಡ್ಬೇಕು ನಾವು ಎಲ್ಲೋ ಬರೋರಿಗೆ. ಬರ್ರಿ ನಮ್ಮೂರ್ ಕಡೆಗೆ ನಾವು ಮಾಡ್ತೀವಿ ಹಂಗೆ. ಏನ್ ಪಾಪ ಇಲ್ಲಿ ಊರ ಹತ್ರ ಐತ ಅಂತೇಳಿ ನಿಗರಾಡಕ್ ಬರ್ತಾನ ಗುರು. ನಾವು ಎಲ್ಲೋದ್ರು ನಾವು ಒಂದೇ ತರ ಇರ್ತೀವಿ. ನಾವು ಊರಾಗಿದ್ದಾಗ ಊರ ಹತ್ರ ಇದ್ದಾಗನು ಅದೇ ತರಾನೇ, ಊರಿಂದ ಹೊರಗ್ ಹೋದ್ರುನು ಅದೇ ತರ ಇರ್ತೀವಿ. ಊರಾಗಿದ್ದಾಗ ಹೆಂಗ್ ಹೋಗ್ತೀವೋ ಊರಿಂದ ಹೊರಗನು ಅದೇ ತರ ಇರ್ತೀವಿ. ಇವ್ರು ಹಂಗಲ್ಲ. ಇಲ್ಲಿ ನಾನ್ ಬಾಳ ಗಾಡಿಗಳು ನೋಡಿದ್ನಿ. ಊರ ಹತ್ರ ಇದು ಊರ್ ಹೊರಗ್ ಹೋದಾಗ ಹಂಗೆ ತುಟುಕ್ ಪಿಟುಕ್ ಅನ್ನಂಗಿರ್ತಾರೆ. ಊರ್ ಹತ್ರಕ್ ಬಂದ ಇಟ್ಟಿಗೆ ಅಲ್ಲೇ ಇವ್ರದೇ ಒಂಥರ ನಾಟಕ ಚಾಲು. ಇಲ್ಲ ಒಂದ್ ಸ್ವಲ್ಪ ನಾವ್ ರೈಟಿಗೆ ತಗೊಂಡಿಟ್ಟಿಗೆ ಹಂಗೆ ಮ್ಯಾಲೆ ಬರೋದು, ಹಂಗೆ ಗುದ್ದಕ್ ಬಂದ ಬರೋದ್ ಮಾಡ್ದಂಗ್ ಮಾಡ್ತಾರೆ. ಬರ್ರಿ ನಮ್ ದುರ್ಗದ ಕಡೆ, ನಾವ್ ಹಂಗ್ ಮಾಡಲ್ಲ ನಿಮ್ಮಂಗೆ. ಇಲ್ಲ ಗುರು, ಫುಲ್ ಮಳೆ ಸ್ಟಾರ್ಟ್ ಆಗ್ಬಿಡ್ತು ಉಮರ್ಗಾವ್ ಹತ್ರ ಬಂದೇಟಿಗೆ. ಆ ಕಡೆ ನೋಡಿ ಅತ್ಲಾಗ ಹೆಂಗ್ ಹೊಡಿತೈತೆ. ಇಲ್ಲಿ ಒಂದ್ ಸ್ವಲ್ಪ ಕಮ್ಮಿ ಬರ್ತೈತೆ, ಆ ಕಡೆ ಇನ್ನು ಬರ್ತಾನೆ ಐತ್ ಗುರು. ಭಾರಿ ಮಳೆ ಬರ್ತೈತ್ ಬಿಡ್ರಿ ಇವಾಗ. ಹೊಡಿತದಂದ್ರೆ ವಿಚಿತ್ರ ಹೊಡಿತೈತ್ ನೋಡಿ ಅಲ್ಲಿ ಆ ಕಡೆ ಯಾವ ತರ ಬರ್ತೈತೆ. ಉಮರ್ಗಾವ್ ಒಂದ್ 10 ಕಿಲೋಮೀಟರ್ ಐತೆ. ಹೋಗನ್ ಬನ್ನಿ ನೋಡೋಣ ಮಳೆ ಎಂತ ಮಳೆ ಬರ್ಬೋದು ಇಲ್ಲಿ ಅಂತ.
ಗುರು, ಇವಾಗ ಉಮರ್ಗಾವ್ ಹತ್ರ ಬಂದ್ವಿ. ಮಳೆ ಕಮ್ಮಿ ಆತ್ ನೋಡಿ, ಮಳೆ ಬಿಡ್ತಾ ಐತೆ. ಮಳೆ ಬಂದ್ ಬಿಟ್ಬಿಟ್ರೆ ಹೆಂಗ್ ಕಾಣುತ್ತೆ ನೋಡಿ, ಸಖತ್ತಾಗ್ ಕಾಣುತ್ತೆ. ಇನ್ನ ಬಿಸಿಲು ಬಿದ್ರೆ ಇನ್ನೂ ಸಖತ್ತಾಗ್ ಕಾಣುತ್ತಿದ್ದು. ಬಾರಣ, ಲೈಟ್ ಹಾಕೊಂಡು ಹಂಗೆ ನಿನ್ ಸೈಡಿಗೆ ನೀನ್ ಇರ್ಬೇಕು ಗುರು. ಇದೇನು ಉಮರ್ಗಾವ್ ಬಂದಂಗ ಆದ್ವಿ, ಒಂದು 4-5 ಕಿಲೋಮೀಟರ್ ಇರ್ಬೋದು ಅಷ್ಟೇ ಉಮರ್ಗಾವ್. ಬಂದೇ ಬಿಟ್ಟು ಗುರು. ಹೈವೇ ಕಾಣ್ತಾ ಐತೆ ಅಲ್ಲೇ. ಅಲ್ಲಿ ನಮ್ಮ ನೆಂಟರು ಕಾಯ್ತಿರ್ತಾರೆ, ನೆಂಟ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬಿಡೋಣ ಬನ್ನಿ. ಒಂದೇ ಸಲ ಹೈವೇ ಹತ್ತಿ ಹೈವೇ ಮೇಲೆ ಸಿಗೋಣ. ಹೈವೇ ಹತ್ತಿ ಹೋಗ್ತಾ ಇದೀನಿ ಇವಾಗ ನೋಡಿ. ಯಾವ್ದು ಗುರು ಇದು? ಹೈದರಾಬಾದ್ ಸೋಲಾಪುರ ಹೈವೇ ಇದು ಅಲ್ಲ, ಮುಂಬೈ ಹೈವೇಗೆ ಹೋಗ್ತಾ ಇದೀವಿ. ಈ ಬಾರ್ಡ್ರಾಗ ಏನ್ ಕಾಲ್ಬಡ್ಡಿ ಮಕ್ಳ ಇದಾರೆ ಅಂತೀರಾ? ನಮ್ ಕರ್ನಾಟಕದವ್ರು ಏನೋ ಇದಾರೆ, ಒಬ್ಬೊಬ್ರೇ ಒಂದೊಂದ್ ಮಾಡ್ತಾರೆ. ಅವ್ನು ಹೇಳ್ತಾನೆ ಬುಳಿ ಮಗ 2000 ಕೊಡು ಅಂತಾನೆ. 2000 ರೂಪಾಯಿಗೆ ಏನ್ ತಲೆ ಹಿಡಿಬೇಕೇನ್ ಗುರು? ನಾವೇನು ಎಲ್ಲೇನೋ ಹೋಗಿ ಏನ್ ದುಡ್ಡಿಗೆ ಬೆಲೆನೇ ಬೇಡ. ದುಡ್ಡು ಅಂದ್ರೆ ಇವ್ರಿಗೇನ್ ಕಲ್ಲಾಳಾಗ್ಬಿಡ್ತಾವ ಗಾಡಿಗೆ. ಇವ್ರು ಅರ್ಧ ಬಂಡವಾಳ ಕೊಟ್ಟಾರ ಮಾಡ್ದಂಗ್ ಮಾಡ್ತಾರೆ ಗಾಡಿ ತರಕ್ ನಮ್ಗೆ ಬಾರ್ಡ್ರಾಗಿರೋರು. ಏನ್ ಮಾಡಂಗಿಲ್ಲ, ಎಲ್ಲ ಅರ ಬರನೇ ಅಷ್ಟ್ ನಮ್ದು. ಎಲ್ಲ ಕೊಟ್ ಕೊಟ್ ಕಲ್ಸ್ಬಿಡ್ತಾರ ಅಣ್ಣ ಸಿಕ್ಳು. ನಾವು ನೀವು ಏನ್ ಫೋರ್ಜರಿ ಮಾಡಿದ್ರು ನಡೆಯಲ್ಲ. ನಾನು ಸ್ವಲ್ಪ ರೋಪಸ್ಟ್ ಬಂದಿದ್ದಕ್ಕೆ ಆನ್ಲೈನ್ ಕೇಸ್ ಹಾಕ್ನಂದ, ಅದೇ ಬಂದೆ. ಈ ಕಳ್ಬಡ್ಡಿ ಮಕ್ಳು ಯಾರೋ ಜೊತೆಗೆ ಹೋಗ್ತಿದ್ದಾರೆ ಗ್ಯಾಸ್ ಗಾಡಿಯವ್ರ ಜೊತೆಗೆ. ಬನ್ನಿ ಹೋಗೋಣ ಮುಂದಕ್ಕೆ. ಫೈನಲಿ ಬಂಕಿಗೆ ಬಂದು ಒಂದು 10,000 ಡೀಸೆಲ್ ಹಾಕ್ಸಿ ಸೈಡಿಗೆ ಹಚ್ಬಿಟ್ಟಿನಿ. ಇಲ್ಲಿಂದ ನನ್ನ ಕೈಲಿ ಓಡ್ಸೋಕ್ಕಾಗಲ್ಲ, ಸುಸ್ತಾಗ್ಬಿಟ್ಟತೆ. ಊಟ ಮಾಡಕ್ಕೆ ಹೋಗ್ತಾ ಇದ್ನಿ. ಟೈಮ್ ಬಂದು 11:30 ಆಗೈತೆ. ಊಟ ಮಾಡಿ ಬಂದು ಪಾಚಿ ಮಾಡೋದು. ಬೆಳಗ್ಗೆ ಒಂದು 5:30 6 ಗಂಟೆ ಹಂಗೆ ಎದ್ದೋಗೋಣ. ಮನೆ ಇದೆ ಇಲ್ಲಿಗೆ ಡಾಬಾ ಎದುರಿಗಿರೋ ತೋರಿಸ್. ಇದೇ ರಾಜಸ್ಥಾನಿ ಹೋಟ್ಲು. ಇಲ್ಲೇ ಊಟ ಮಾಡ್ಕೊಂಡು ಹೋಗಿ ಮಕ್ಕಳನ. ಊಟ ಮಾಡಿ ಹೋದ್ಮೇಲೆ ಗಾಡಿಗೆ ಸಿಗೋಣ ಬನ್ನಿ. ಇವಾಗ ಊಟ ಮಾಡಿ ಬಂದೆ, ಟೈಮ್ 12:30 ಆಯ್ತು. ಇವಾಗ ಇನ್ನೇನು ಮಕ್ಕಳದೆ. ಇನ್ನೊಂದು ಏನಂದರೆ, ನಾವು ಸೋಲಾಪುರಿಂದ ಟೆಂಭುರ್ಣಿ ಬರೋದಾಗಲಿ, ಟೆಂಭುರ್ಣಿ ಹೋಗ್ತೀವಲ್ಲ, ಆ ರೋಡಲ್ಲಿ ಟೋಲ್ಗೇಟಲ್ಲಿ ಬರ್ತಾರೆ ಒಂದಿಬ್ಬರು. ಏನು ಲೋಡು, ಎಲ್ಲಿಗೆ ಹೋಗ್ಬೇಕು, ಯಾವ ಕಡೆ ಹೊಲ್ಟಿಯ, ನನಗೊಂಚೂರು ಮುಂದೆ ಇಲ್ಲೇ ನಮ್ಮದು ಒಂದು 2 ಕಿಲೋಮೀಟ್ರ್ ಅದು ಊರು, ಡ್ರಾಪ್ ಕೊಡು ಅಂತೇಳಿ ಬರ್ತಾರೆ. ಅಂಥವ್ರನ್ನ ಗಾಡಿಗೆ ಹತ್ಸ್ಕೊಬೇಡ್ರಿ. ಏನು ಲೋಡು ಎತ್ತ ಅಂತ ಕೇಳಿದರೆ ಲೋಡ್ ಮಾತ್ರ ಹೇಳೋಕ್ಕೆ ಹೋಗ್ಬೇಡ್ರಿ. ನೀವೇನನ್ನ ಲೋಡ್ ಮಾಡ್ಕೊಂಬರ್ರಿ. ಅವರು ಏನು ಲೋಡ್ ಅಂತ ಕೇಳಿದರೆ ಬೇರೆದು ಏನನ್ನ ಹೇಳ್ರಿ ಲೋಡು. ನನಗೆ ಬಂದು ಕೇಳಿದರು, ನಾನು ನಿನಗೆ ಯಾಕೆ ಅನ್ನೋದಕ್ಕೆ ನನ್ನ ಮೇಲೆ ಬಂದರು. ಹೆಂಗೆ ನಮ್ಮ ಅದೃಷ್ಟಕ್ಕೆ ಅಲ್ಲೇ ಪೊಲೀಸ್ನರಿದ್ದರು. ಜಿಟಿ ಜಿಟಿ ಮಳೆ ಬರೋದು, ಆ ಪೊಲೀಸ್ನರಿದ್ದರು. ಪೊಲೀಸ್ನವ್ರು ನೋಡಿ ಹೋದರು. ಮತ್ತೆ ನೆಕ್ಸ್ಟ್ ಟೋಲಾಗ ಬಂದು ನೋಡ್ತೀನಿ, ನೆಕ್ಸ್ಟ್ ಟೋಲಾಗ ಅವರೇ ಇದ್ದರು. ಸದ್ಯ ನನ್ನ ಹತ್ರಕ್ಕೆ ಬರಲಿಲ್ಲ. ನಾನು ಫುಲ್ಲು ಲಾಸ್ಟಿಗೆ ಇದು ಹೆವಿ ಗಾಡಿ ಹೋಗೋವು ಇರ್ತಾವಲ್ಲ, ಕಂಟೈನರ್ ಟ್ರಾಲರ್ಗಳು, ಆ ಕಡೆ ಬಂದು ತೂರ್ಕೊಂಡು ಈ ಕಡೆ ಬಂದ್ಬಿಟ್ಟೆ ನಾನು.
ಇಲ್ಲಾಂದಿದ್ರೆ ಬರೋರು. ಫಸ್ಟಿಗೆ ಫಸ್ಟ್ನೇ ಟೋಲ್ನಾಗ ಕೇಳ್ದ, ಮೋಲ್ ಟೋಲ್ನಾಗೆ. ಇದು ಮೋಲ್ಗಿನ್ನ ಫಸ್ಟೇ ಬರುತ್ತೆ ಟೋಲ್. ಆ ಟೋಲ್ ಗೇಟ್ನಾಗ ಕೇಳ್ದ, ಇಲ್ಲೇ ನಂದು ಒಂದು 5-6 ಕಿಲೋಮೀಟ್ರು ಊರಿರೋದು, ನಾನು ಅಲ್ಲಿಗೆ ಬರ್ತೀನಿ, ನನಗೆ ಅಲ್ಲಿಗೆ ಹತ್ತಿಸ್ಕೊಂಡು ಹೋಗು ಅಂತ ಹೇಳ್ದ. ಒಬ್ಬ ಸಿಂಗಲ್, ಯಾರ್ಯಾರ ಗಾಡಿಗೆ ಸಿಂಗಲ್ ಇದ್ದಾರೋ ಅವ್ರಿಗೆ ಮಾತ್ರ ಅವರು ಕೇಳ್ತಿರೋದು ಆ ಥರ. ಅಲ್ಲಿಗೆ ಬರ್ತೀನಿ, ಲಿಫ್ಟ್ ಕೊಡು, ಹತ್ತಿಸ್ಕೊಂಡು ಹೋಗು, ಬಸ್ ಚಾರ್ಜಿಗೆ ದುಡ್ಡಿಲ್ಲ ಅಂತೇಳಿ ಕತೆ ಓದ್ತಾರೆ. ಹತ್ತಿಸ್ಕೊ ಬಂದರೆ ಮುಗೀತು, ಮೊಬೈಲ್ ದುಡ್ಡು ಎಲ್ಲ ಮಟಾಶ್. ಒಂದೆರಡು ಕಿಲೋಮೀಟ್ರ್ ಬಂದು ಫೋನ್ ಮಾಡಿ ಅವ್ರು ಯಾರನ್ನ ಕರ್ಸ್ಕೊಂಡು ಬೈಕ್ನಾಗೆ ಬಂದು ಅಡ್ಡಾಕಿ ಮೊಬೈಲ್ ಕಸ್ಕೊಂಡು, ಮೊಬೈಲ್ ದುಡ್ಡು ಕಸ್ಕೊಂಡು ಹೋದ್ರೆ ಮುಗೀತು. ಹಗ್ಲತ್ತು ನೀನು ಬೈಕ್ನಾಗ ಬಂದು ಅಡ್ಡ ಹಾಕಿದ್ರು ಯಾರೂ ನಿಲ್ಲಿಸಿ ನೋಡೋದಿಲ್ಲ. ಬೈಕ್ನವ್ರಿಗೆ ಏನೋ ಚಮಕ್ ಕೊಟ್ಟಿದ್ದಾರೆ, ಅದಕ್ಕೆ ಬೈಕ್ನವ್ರು ಹೊಡಿತಾ ಇದಾರೆ ಅಂತೇಳಿ ಎಲ್ಲ ಸುಮ್ಮನೆ ಜನ ನೋಡಿ ನೋಡ್ಕೊಂಡು ಸುಮ್ಮನೆ ಹೋಗ್ತಿರ್ತಾರೆ. ಹಂಗಾಗಿ ಆ ಟೋಲ್ ಗೇಟ್ನಾಗೆ ಯಾರೇ ಬಂದರು ಹತ್ಕೊಂತಂದ್ರು ಹತ್ತಿಸ್ಕೋಬೇಡ್ರಿ. ಮತ್ತು ಏನು ಲೋಡು ಎತ್ತ ಅಂತ ಕೇಳಿದರೆ ಹೇಳಕ್ಕೆ ಹೋಗ್ಬೇಡ್ರಿ, ಏನನ್ನ ಬೇರೆ ಅಡ್ರೆಸ್ ಹೇಳ್ರಿ. ನಾನು ಬರ್ತೀನಿ ಅಂದರೆ ಯಾರ್ಯಾರನ್ನೂ ಹತ್ತಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಸಿಂಗಲ್ ಬರೋರಾಗಲಿ ಡಬಲ್ ಬಂದ್ರೂ ಆಗಲಿ ಹತ್ತಿಸ್ಕೋಬೇಡ್ರಿ. ನೈಟ್ ಟೈಮ್ ಅಂತೂ ಟೋಲ್ ಗೇಟ್ನಾಗೆ ಇದು ಸ್ಲೋನೇ ಮಾಡೋಕ್ಕೆ ಹೋಗ್ಬೇಡ್ರಿ. ಲಾಸ್ಟ್ ಲೈನ್ನಾಗ ಬಂದ್ಬಿಡ್ರಿ. ಲಾಸ್ಟ್ ಲೈನ್ ಖಾಲಿ ಇರುತ್ತಲ್ಲ, ಅಲ್ಲಿ ಬಂದು ಈ ಕಡೆ ಬಂದ್ಬಿಡ್ರಿ. ಟೀ ಕುಡಿಯೋಕೆ ಮಾತ್ರ ನಿಲ್ಸಕ್ಕೆ ಹೋಗ್ಬೇಡ್ರಿ. ಎರಡು ಟೋಲು, ಟಿಂಬುರ್ಣಿ ಹತ್ರ ಮತ್ತು ಮೋಲ್ ದಾಟಿದ ಮೇಲೆ ಒಂದು ಟೋಲ್ ಬರುತ್ತೆ, ಅವೆರಡು ಟೋಲ್ ಹತ್ರ ನಿಲ್ಸಕ್ಕೆ ಹೋಗ್ಬೇಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್, ಗುಡ್ ನೈಟ್. ನಮ್ಮ ಚಾನಲ್ ಹೊಸ್ದಾಗಿ ಯಾರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.